Leelavathi home ರೆಸಿಪಿಗೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸ್ವಾಗತ. ಬಂಧುಗಳೇ, ಇವತ್ತೇ ನಾನು ಮಲೆನಾಡಿನ ಅತ್ಯಂತ ರುಚಿಕರವಾದಂತಹ ತೆಳು ಅವಲಕ್ಕಿ ಮಾಡೋದು ಹೇಗೆ ಅನ್ನೋದನ್ನು ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೇನೆ. ಇಲ್ಲಿ ನೋಡಿ, ಒಂದು ಸ್ಪೂನು ಸಾಸಿವೆ, ಸ್ವಲ್ಪ ಇಂಗು, 1.5 ಸ್ಪೂನು ಜೀರಿಗೆ, 2 ಒಣಮೆಣ್ಸಿಕಾಯನ್ನು ತಗೊಂಡಿದ್ದೇನೆ. ಈಗ ನಿಧಾನ ಉರಿಯಲ್ಲಿ ಇದನ್ನು ಒಗ್ಗರಣೆ ಮಾಡುವ ನಂತರದಲ್ಲಿ ಶೇಂಗಾ ಪುಟಾಣಿ ಸೇರಿಸಿದ್ರೆ ಆಯಿತು. ಇದು ಬಹಳ ಬಹಳ ರುಚಿಕರವಾಗಿರುತ್ತೆ. ಒಂದು 20 ದಿವಸ ನೀವು ಏರ್ ಟೈಟ್ ಕವರಲ್ಲಿ ಹಾಕಿ ಈ ಡಬ್ಬೆಲಿ ಇಟ್ಬಿಟ್ರೆ ಮಕ್ಕಳು ಕೂಡ ಬಹಳ ಖುಷಿಯಿಂದ ತಿಂತಾರೆ, ಅಷ್ಟು ರುಚಿಕರವಾಗಿರುತ್ತೆ ಇದು. ನಾನು ನಿಮಗೆ ತೋರಿಸ್ತೇನೆ ನೋಡಿ. ಇದನ್ನು ಸಣ್ಣಕ್ಕೆ ಫ್ರೈ ಮಾಡುವ. ಶೇಂಗಾ ಕೂಡ ಹಾಕಿದ್ದೇನೆ. ಸ್ವಲ್ಪ ಸಣ್ಣ ಉರಿಯಲ್ಲಿ ಫ್ರೈ ಮಾಡುವ. ಸಣ್ಣ ಉರಿಯಲ್ಲಿ ನೀವು ಫ್ರೈ ಮಾಡಿದ್ರೆ ರುಚಿ ಕೂಡ ತುಂಬ ಚೆನ್ನಾಗಿರುತ್ತೆ. ಇದು ಕೆಡೋದಿಲ್ಲ, 15-20 ದಿವಸ ಆದರೂ ಕೆಡೋದಿಲ್ಲ. ಸಂಜೆ ಕಡೆ ಅಥವಾ ಮಜ್ಜಿಗೆ ಮೊಸರು ಹಾಕ್ಕೊಂಡು ತಿಂದರೆ ಭಾಳ ಭಾಳನೇ ರುಚಿ ಇರುತ್ತೆ ಈ ಮಲೆನಾಡಲ್ಲಿ. ನೀವು ಯಾಕೆ ಮಾಡಿ ಮಕ್ಕಳಿಗೆ ಈ ರೀತಿ ಕೊಡಬಾರ್ದು ಅಲ್ವಾ? ಶೇಂಗಾ ಆಗ್ತಾ ಇದೆ. ಈಗ ಸ್ವಲ್ಪ ಪುಟಾಣಿ ಅರಿಶಿನ ಸೇರಿಸ್ತೀನಿ. ಪುಟಾಣಿ ಕೂಡ ಹಾಕಿದ್ದೇನೆ, ಅರಿಶಿನ ಕೂಡ ಹಾಕಿದ್ದೇನೆ. ಈಗ ಸಣ್ಣ ಉರಿಯಲ್ಲೇ ಫ್ರೈ ಮಾಡುವ. ಈಗ ಅವಲಕ್ಕಿ ಸೇರಿಸಿದ್ರೆ ಆಯಿತು. ಇದಕ್ಕೆ ಯಾವುದೇ ನಾನು ಒಣ ಕೊಬ್ಬರಿ ಹಾಕಿಲ್ಲ, ಬೇಕಾದ್ರೆ ನೀವು ಹಾಕ್ಕೋಬೋದು. ಹಸಿ ಕೊಬ್ಬರಿ, ಒಣ ಕೊಬ್ಬರಿ ಬೇಕಾದರೆ ಹಾಕ್ಬೋದು. ಬಹಳ ಇನ್ನೂ ಟೇಸ್ಟ್ ಚೆನ್ನಾಗಾಗುತ್ತೆ ಇದು. ಇದು 20 ದಿವಸ ಆದರೂ ಕೆಡೋದಿಲ್ಲ. ಮಕ್ಕಳಿಗೆ ನೀವೆಲ್ಲ ಮಾಡಿಕೊಟ್ರೆ ಖಂಡಿತವಾಗ್ಲೂ ಬಹಳ ಖುಷಿಯಿಂದ ತಿಂತಾರೆ ಅಂತ ನಾನು ತಾಯಂದ್ರಿಗೆ ಹೇಳೋಕ್ಕೆ ಇಷ್ಟಪಡ್ತೇನೆ. ಕರ್ಬೇವು ಸೊಪ್ಪು ಕೂಡ ಹಾಕಿದ್ದೇನೆ. ಇದು ಕೂಡ ಬಹಳ ರುಚಿಯನ್ನು ಕೊಡುತ್ತೆ. ನಾ ಹೇಳೋದಿಷ್ಟೇ, ಹೆಣ್ಮಕ್ಳು ಸ್ವಲ್ಪ ಒಂದು 2-3 ಕರ್ಬೇವು ಸೊಪ್ಪಿನ ಗಿಡ ಬೆಳ್ಕೊಂಬಿಟ್ರೆ ಇದು ಒಂದು 50-60 ರೋಗ ಕಡಿಮೆ ಮಾಡುತ್ತೇನಪ್ಪ ಖಂಡಿತ. ಗ್ಯಾಸ್ಟ್ರಿಕ್ಕು, ಮಂಡಿ ನೋವು, ಕೈ ನೋವು, ಕಾಲು ನೋವು ಪ್ರತಿಯೊಂದು ಕೂಡ ಜೀರ್ಣಕಾರಿ. ಇದು ವಾತ ಪ್ರಕೋಪವನ್ನು ನಿವಾರಣೆ ಮಾಡುವಂತಹ ಗುಣವನ್ನು ಕೂಡ ಹೊಂದಿದೆ. ಹಾಗಾಗಿ ನೀವು ಹೆಚ್ಚು ಹೆಚ್ಚು ಸೊಪ್ಪುಗಳನ್ನು ಈ ರೀತಿ ಬೆಳ್ಕೊಂಬಿಟ್ರೆ ಮನೆಯಲ್ಲೇ ಖಂಡಿತವಾಗ್ಲೂ ನಿಮ್ಮ ಆರೋಗ್ಯ ನಿಮ್ಮ ಕೈಲಿದೆ ಅಂತ ಹೇಳೋದಕ್ಕೆ ಮತ್ತೆ ಮತ್ತೆ ನಾನು ಇಷ್ಟಪಡ್ತೇನೆ. ಈಗ ಇದು ಒಗ್ಗರಣೆ ಆಗಿದೆ. ಈಗ ಅವಲಕ್ಕಿ ಹಚ್ಚಿ ತೋರಿಸ್ತೇನೆ ನಾನು ನಿಮಗೆ. ಆಗಿದೆ ಅಲ್ವಾ, ಗೊತ್ತಾಗ್ತದೆ ನೋಡಿ ನಿಮಗೆ. ಆ ಶೇಂಗಾ ಹೊಂಬಣ್ಣ ಬರಬೇಕು, ಅದೇ ನಮ್ಮ ಒಂದು ಮೆಜರ್ಮೆಂಟ್, ಕರೆಕ್ಟ್ ಮೆಜರ್ಮೆಂಟ್ ಅದು. ಆಲ್ರೆಡಿ ಒಗ್ಗರಣೆ ಆರಿದೆ. ಆರಿದ ಮೇಲೆ ತೆಳು ಅವಲಕ್ಕಿ ಹಾಕಿ ಕಲಿಸ್ಬೇಕು. ಆರಿದೆ, ಈಗ ಅವಲಕ್ಕಿ ಹಾಕಿ ಕಲಿಸ್ತೇನೆ. ತಕ್ಕಷ್ಟು ಉಪ್ಪು, ಅಚ್ಕಾರ ಪುಡಿ ಹಾಕಿದ್ದೇನೆ. ಅಚ್ಕಾರ ಪುಡಿ ಹಾಕಬೇಕು, ಆ ರುಚಿನೇ ಬೇರೆ ಇರುತ್ತೆ. ಈಗ ಕಲಸಿ ನಿಮಗೆ ತೋರಿಸ್ತೇನೆ. ಅತ್ಯಂತ ರುಚಿಕರವಾದಂತಹ ಅವಲಕ್ಕಿ ತಯಾರಾಗಿದೆ. ಇದು ತಿಂದರೆ ಮತ್ತೆ ಮತ್ತೆ ತಿನ್ನಬೇಕು ಅನಿಸುತ್ತೆ. ನೀವು ಹೆಣ್ಮಕ್ಳು ಈ ರೀತಿ ಮಾಡಿ ನಿಮ್ಮ ಮಕ್ಳಿಗೆ ಕೊಡಿ, ಬಹಳ ಖುಷಿಯಿಂದ ತಿಂತಾರೆ ಅಂತ ಹೇಳೋದಕ್ಕೆ ಬಯಸ್ತೇನೆ.
ಅತ್ಯಂತ ರುಚಿಕರವಾದಂತಹ ಅವಲಕ್ಕಿ ತಯಾರಾಗಿದೆ. ಇದರಲ್ಲಿ ಶೇಂಗಾ ಇರುತ್ತೆ, ಜೀರಿಗೆ ಇರುತ್ತೆ, ಹಿಂಗಿರುತ್ತೆ, ಪುಟಾಣಿ ಇರುತ್ತೆ. ಎಷ್ಟು ರುಚಿಯಾಗಿರುತ್ತೆ ಅಂತೀರಾ? ಮತ್ತೆ ಮತ್ತೆ ತಿನ್ನಬೇಕು ಅಂತ ಅನಿಸುತ್ತೆ. ಖಂಡಿತವಾಗ್ಲೂ ಇದು ಸತ್ಯಕ್ಕೆ ಹತ್ತಿರವಾದ ಮಾತು. ನೀವು ಮಾಡಿ ನಿಮ್ಮ ಮನೆ ಮಂದಿಗೆಲ್ಲ ಮಾಡಿಡಿ, ಮಕ್ಕಳಿಗೂ ಕೊಡಿ. ಭಾಳ ಭಾಳ ರುಚಿಕರವಾಗಿದೆ. ಈ ವಿಡಿಯೋ ನಿಮ್ಗೆ ತುಂಬ ಇಷ್ಟ ಆಗುತ್ತೆ ಮತ್ತು ಉಪಯೋಗ ಆಗುತ್ತೆ. ನನಗೆ ಇಷ್ಟ ಅನ್ನೋಕ್ಕಿಂತ ಹೆಣ್ಮಕ್ಳಿಗೆ ನಾನು ಉಪಯೋಗ ಆಗಬೇಕು. ನನ್ನ ಎಲ್ಲ ವೀಡಿಯೋಗಳು ಬಹುಶಃ ನಿಮಗೆ ಉಪಯೋಗ ಆಗಿದೆ ಅಂತ ಅನ್ಕೋತೀನಿ. ಅಂಥ ವೀಡಿಯೋಗಳನ್ನೇ ನಾನು ಬಿಡುಗಡೆ ಮಾಡೋದು. ನಿಮ್ಮ ಬಹುಶಃ ಈ ವಿಡಿಯೋ ನಿಮಗೆ ಹೆಣ್ಮಕ್ಳಿಗೆ ಉಪಯೋಗ ಆಗುತ್ತೆ ಅಂತ ನಾನು ಭಾವಿಸ್ತಾ ಈ ವಿಡಿಯೋ ಮುಗಿಸ್ತೇನೆ. ಉಪಯೋಗ ಮಾಡಿಕೊಳ್ಳಿ ಅನ್ನುವಂಥದ್ದೇ ನನ್ನ ಒಂದು ಭಾವನೆ. Thank you so much.